ರಾವ್ ಚಲತಾ ಹೇ ಚಕ್ರವರ್ತಿ ನಿಕಲಾಖೋ ಶಕುನಿ ಮಾತೇ ಸಂಜನಾ ನೀನು ಎದುರಿಗೆ ಬಂದಾಗ ನಾಚಿಕೆಯಿಂದ ಕಣ್ಣು ತಲೆಗೆ ಮಾಡುತ್ತಿದ್ದವು ಈಗ ಬೇಡ ಬೇಡ ಎಂದರು ಕಣ್ಣು ರೆಪ್ಪೆ ಬಡಿದ್ರಲ್ಲಿ ಸಂಸೆಯೇ ಇಲ್ಲ ಒಂದೇ ಒಂದು ಕ್ಷಣ ವಿಚಾರ ಮಾಡಿದ್ರೆ ಈ ಪುಂಡ ಚಕ್ರವರ್ತಿ ಕಾಲುತ್ತೆ ಕರ್ನಾಟಕವೇ ಹೋಗುತ್ತೆ ಉತ್ತರ ಕೊಡುವ ಕುಣ್ಣಿ ಬಂದು ಅಖಂಡ ಭೂಗತ ಲೋಕ ಸುತ್ತಿದರೂ ಸಿಗುತ್ತಿಲ್ಲ ಎತ್ತ ನೋಡಿದರ ಅತ್ತ ಚಕ್ರವರ್ತಿ ಅಂದ್ರ ನಡುಗದ ಗಂಡಿಲ್ಲ ಎದುರದ ಹೆಣ್ಣಿಲ್ಲ ಈ ಶಿರಿಲಿನಂತ ಮರಿ ಮರಿಗಲ್ಲಿ ಜನಕ್ಕೆ ಸಾಕು ಅಷ್ಟೇ ದಿಕ್ ಪಾಲಕರು ದಿಕ್ಕು ಸಚಿವರುತ್ತಾರೆ ಅಂತದ್ರಲ್ಲಿ ನನಗೆದುರುತ್ತರ ಕೊಡುವ ಒಂದು ಒಬ್ಬ ಬಡ ವಿಕಾರಿ ಹೆಂಡತಿ ನನ್ನ ಕಣ್ಣುಗಳನ್ನೇ ಸೆಳೆದಿದ್ದಾಳಂದ್ರೆ ನನಗೆ ಅಸಂಭವಾದ ಮಾತು ಒಬ್ಬ ಬಡ ವಿಕಾರಿ ಹೆಂಡತಿ ನಿಮ್ಮ ಕಣ್ಣುಗಳನ್ನು ಸೆಳೆದಿದ್ದಾಳೆಂದರೆ ಅವಳು ಈ ದೇವ ಲೋಕದ ಅಪ್ಸರಂತೆ ಮರಸುವಂತೆ ಇರಬೇಕು ಬರೇ ಅಪ್ಸರಿಯಲ್ಲ ಅಲ್ಲ ತ್ಯಾಗರಾಜ್ ಅವಳು ಭೂಮಿಗಿಳಿದ ಬಂದ ದೇವತೆ ಇನ್ನೆಂದು ಕಣ್ಣರಿ ಅವಳ ಸೌಂದರ್ಯಕ್ಕೆ ನನ್ನ ಕಣ್ಣೇ ಮಂಜಾದಂತವಳು ಮೊನ್ನೆ ಅವಳ ದೇವಸ್ಥಾನಕ್ಕೆ ಹೋಗುತ್ತಿದ್ರೆ ಸಾಲು ಸಾಲು ರೂಪಸದಲ್ಲಿ ಮಿಂಚುತ್ತಿದ್ದಳು ಆಹಾ ಏನವಳ ಹಂಸದ ನಡೆ ಹುಲುಕುವ ಬಳ್ಳಿ ಅಂತ ಸೊಂಟ ಅವಳ ಹಣೆಗೆ ಮುತ್ತಿಡುತ್ತಿದು ಮುತ್ತುಗಳು ನನ್ನ ಮನಸ್ಸಿನಲ್ಲಿ ಮೂಡಿ ಮನೆ ಮಾಡಿ ಕುಳಿತು ಬಿಟ್ಟಿದ್ದಾಳೆ ಅಂತ ಒಬ್ಬ ಅದು ನಮ್ಮೂರಿನ ಇರುವಳೆ ಅವಳು ನಮ್ಮೂರಿನವಳಲ್ಲ ತ್ಯಾಗರಾಜ್ ಪಕ್ಕದ ಊರಿನವಳು ಅಂದರೆ ಆಂಧ್ರ ಅವರು ಬೇರೆ ಯಾರೋ ಅಲ್ರಿ ಈ ಊರಿನ ಬಡ ರೈತನ ಹೆದ್ದೆ ಸಂಜುನಾಂತ್ರಿ ಓ ಅವಣ್ಣ ನಿಮ್ಮ ಬಳಿ ಸಾಲ ಒಯ್ದಿದನಲ್ಲ ಮೊನ್ನೆ ಅವ್ರ ಹೊಲದಲ್ಲಿ ಕಣಿಕೆ ಮನವಿನ ಸುಟ್ಟು ಚೆನ್ನಾಗಿ ರುಬ್ಬಿ ಆ ಶ್ರೀಕಾಂತನ ಹೆಂಡತಿ ನೋಡ್ರಿ ಇದ್ರ ಕೆಲಸ ಹೊಂದಿದೀ ಇಲ್ಲೇ ಬಿಟ್ಟು ನನಗ್ ಒಳ್ಳೇದೇತ್ರಿ ಯಾಕಂದ್ರ ನಾ ನಿಮ್ ಒಳ್ಳೇದಕ್ಕ ಹೇಳತ್ತೇನ್ರಿ ಅಕ್ಕಿ ಮಳಿದನ್ ಪುಲಿ ಹಂಗ ಹಾರ್ಯ ಬರ್ತಾರ್ರಿ ಮೇಲೆ ಹಾರ್ಯ ಬರ್ತಾರ ಅವ್ರ ಪುಂಡ್ರು ಅವ್ರ ಪುಡಾರಿ ಅಂದ್ರೆ ಅವರದ್ರೇ ಅವರೀ ಕೆಣಿಕ್ ನೀವು ಕ್ಯಾರ ಒಳ್ಳೆ ಕೆಂತ್ರ ಕ್ಯಾಪ್ಗಿರು ಒಳ್ಳೇದ್ ಸಾಥೈತ್ರಿಗ ಲೇ ಪಂಪಾಪತಿ ನಾವೆಂದರೆ ಯಾರು ನಮ್ಮ ಬಗ್ಗೆ ಹಿಂದೆ ಮುಂದೆ ತಿಳಿದವರು ನಮ್ಮ ಸಹವಾಸ ಮಾಡಕ್ಕೆ ಎದುರ್ತಾರೆ ಅಂತ ಅದರಲ್ಲಿ ಏಕಚಿತ್ತ ಒಬ್ಬ ಬರ ವಿಕಾರಿ ಏನು ಮಾಡಲು ಸಾಧ್ಯವಾದಿತ್ತು ಅಷ್ಟೇ ಯಾಕೆ ಮೊನ್ನೆ ಅವರನ್ನು ಚೆನ್ನಾಗಿ ರೂಪಿ ಕಳಿಸಿದಲ್ಲ ಅವರೇನು ಮಾಡಿದರು ಬಹಳ ಮಾತಿಗ ಸೇರ್ಕಾತ್ರಿ ಅವ್ರ ತಮ್ಮ ಶಶಿಕಾಂತ ಮುಂದೆ ಹೇಳಿದ ಕಾಣುದಿಲ್ರಿ ಅದಕ್ಕೆ ನೀವಿಟ್ಟು ನೀ ಹಾರಾಡ ಕೈತ್ಯ ಏ ಏಪ್ಪ ಈ ಚಕ್ರವರ್ತಿ ಕಣ್ಣು ಬಿಟ್ಟರೆ ಕರ್ನಾಟಕವೇ ಪ್ರಳಯವಾಗಿ ಹೋಗುತ್ತೆ ಅಂತದ್ರಲ್ಲಿ ಅವ್ರ ಯಾವ ಗಿಡದ ತಪ್ಪಲ್ಲನೋ ನೋಡ್ರಿ ಧನ್ಯಾರ ವಯಸ್ಸಿನಾಗ ನಾನು ನಿಮ್ಗಿಂತ ದೊಡ್ಡವಾದ ಒಂದ್ ಬುದ್ಧಿ ಮಾತು ಹೇಳತ್ತೇನೆ ಇನ್ನು ಮ್ಯಾಲ ನೀ ಗದನ ಯಾರ ನೀವು ಕುದರಿ ಅದಕ್ಕೆ ನಾ ಹೋಣ ಆಕಲ್ರೀ ನಾ ದೇನ ಗಾಂಟ ಹೋಗೋದೈತಿ ಅಪ್ಪ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಆಯ್ತಮ್ಮ ಡ್ರೈವರ್ ನನ್ನ ಕರೆದುಕೊಂಡು ಹೋಗು ಇಲ್ಲಪ್ಪ ನಾನು ನಡೆದ್ಕೊಂಡೇ ಹೋಗ್ತೀನಿ ಅದು ದೇವರಿಗೆ ದೇವ್ರಿಗೆ ಹರ್ಕೆ ನಮಗೇನು ಕಡಿಮೆ ಆಗಿದೆ ಅಂತ ಕಾರಿನಲ್ಲೇ ಹೋಗಿ ಕಾರಿನಲ್ಲೇ ಬಾ ಊರಿನಲ್ಲಿ ನೋಡಿದವರು ಏನನ್ನು ಅನುಕೂಲಸ್ತಾರೆ ಈ ಅಗರ್ಭ ಶ್ರೀಮಂತನ ಮಗಳು ನಡೆದುಕೊಂಡು ಹೋಗದಂದ್ರ ನನಗೆ ಅವಮಾನದ ವಿಷಯ ಇದು ದೇವರಿಗೆ ಬಡವರು ಶ್ರೀಮತ್ರು ಎಲ್ಲರೂ ಒಂದೇ ಎಂದಾಗ ನಡೆದುಕೊಂಡು ಹೋಗೋದು ಅವಮಾನವಲ್ಲ ಮಾಡ ಎಲ್ಲ ನಿಮ್ಮಮ್ಮನ ನಡೆ ನುಡಿಗಳನ್ನೇ ಕಲ್ತು ಬಿಟ್ಟಿದೀಯಾ ಅವಳು ಇದೇ ತರ ಹಠ ಮಾಡಿ ಕೈಲಾಸ ಸೇರಿಕೊಂಡಳು ನಮಸ್ಕಾರ ಶ್ರೀಮಂತರಿಗೆ ಓ ನನ್ನ ಬಳಿಯ ಬಂದ ವಿಷಯ ನೋಡಿ ಶ್ರೀಮಂತರೇ ನಾವು ಬಡವರಿ ಆಗಿರ್ಬೋದು ಆದ್ರೆ ನೀ ಎತ್ತು ಅಂದ್ರೆ ಏನು ಅಂತ ನಮ್ಮನ್ನ ನಮಗೆ ಚೆನ್ನಾಗಿ ಕಲಿಸಿದ್ದಾನೆ ಸರಿಯಾಗಿ ಮಳೆಯಾಗದೆ ಬೆಳೆದ ಬೆಳೆಯೆಲ್ಲ ಹಾನಿಯಾಗಿ ನಿಮಗೆ ಕೊಡುವ ಸಾಲದಲ್ಲಿ ಸ್ವಲ್ಪ ಏರುಪೇರೆಯದಷ್ಟೇ ಆದ ಕಾರಣ ಹೊಲದಲ್ಲಿರುವ ನನ್ನ ಕನಕಿಯ ಬನುವಿಗೆ ಬೆಂಕಿ ಇಟ್ಟು ತಡೆಯಲು ಬಂದ ನಮ್ಮ ಅಣ್ಣನನ್ನು ಮನಸ್ಸಿಗೆ ಬಂದಂತೆ ಹೊಡೆದು ಕಳಿಸಿದಾರಂತಲ್ಲ ಈ ನಿಮ್ಮ ಆರುಗಳು ಶ್ರೀಮಂತರಾದ ಇದು ನಿಮಗೆ ಸೋಬೆತ್ತಿರೋ ವಿಷಯವಲ್ಲೇ ಇಡೀ ಊರಿಗೂರ ನನ್ನೆದುರು ನಿಂತು ಮಾತಾಡೋಕ್ಕೆ ಹೆದರುವಾಗ ನನ್ನ ಆಳುಗಳಿಗೆ ಬುದ್ಧಿ ಹೇಳಲ್ಲಲು ಬಂದಿರುವ ಕತೆ ಅವರನ್ನು ಕಳಿಸಿ ನಿಮ್ಮಣ್ಣನನ್ನು ಹೊಡೆದು ನಿನ್ನ ಬನಿವಿ ಎಂದು ಸುಟ್ಟು ಬಾ ಎಂದು ಹೇಳಿ ಕಳಿಸಿದು ನಾನೇ ಈ ವಿಷಯ ನಿನಗೆ ಗೊತ್ತಿಲ್ಲದೆ ಆ ಚಾತುರ್ಯದಿಂದ ನಡೆದಿಂದ ತಿಳಿದುಕೊಂಡಿದ್ದೆ ನಿವಕ್ಕೆ ಇಪ್ಪತ್ತು ಹಳ್ಳಿಗಳು ಹೆದರ್ತಿರಬಹುದು ಆದ್ರೆ ಈ ಶಶಿಕಾಂತನಲ್ಲ ತಪ್ಪು ಮಾಡಿದ್ರೆ ನಿನಗೆ ಅಷ್ಟೇ ಅಲ್ಲಲೇ ನಿಮ್ಮಪ್ಪನ ಎದೆ ಕೂಡ ಹಿಡಿದು ಕೇಳ್ತೇನೆ ಏಯ್ ಯಾರ್ ಹತ್ರ ಮಾತಾಡ್ತಾ ಅನ್ನೋ ಪರಿಜ್ಞಾನ ಇದೆ ನಿನಗೆ ಏಯ್ ಹೆಣ್ಣು ಅಂದ್ರ ಮುಚ್ಚಿ ನಮಸ್ಕಾರ ಮಾಡೋ ವಂಶ ನಮ್ದು ಸೈಲೆಂಟ್ ಆಗಿ ಸೈಡ್ಗಿದ್ರೆ ಒಳ್ಳೇದು ನಿಮ್ಮಪ್ಪನಿಗೆ ಅಪ್ಪ ಎಂದು ಕೂಡ ಎಷ್ಟು ಸುಟ್ಟು ಬಂತಲ್ಲ ಇನ್ನು ದೇವರಂತಿರುವ ನಮ್ಮ ಅಣ್ಣನನ್ನು ಒಡೆದುಕಿದ್ದಾನಂತಲ್ಲ ನಿಮ್ಮಪ್ಪ ನನಗೆ ಹೆಂಗಾಗಿರ್ಬೇಡ ಲೇ ನನ್ನ ಮಗನ ಸಸಿ ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲ ಅದೆಷ್ಟು ಹಾರಾಡ್ತಿ ನಿನ್ನಂತ ಸಾವಿರಾರು ನಾಯಿಗಳು ನಮ್ಮ ಸರ್ದಾರ ಕಾಲ ಹುಡಿಯಾಗಿ ಹೋಗಿದ್ದಾರೆ ಅಂತದ್ರಲ್ಲಿ ನೀನ್ಯಾವಿಡದ ತಪ್ಪಲು ತಿರುಕ ನಾನಲ್ಲವೋ ನೀನು ಕೂಳಿಗೋಸ್ಕರ ಇನ್ನೊಬ್ಬರ ಮನೆ ಸೊತ್ತಾಗಿ ಬಿದ್ದಿರೋ ನಾಯಿ ನೀನು ಎಷ್ಟೇ ಕಷ್ಟ ಬಂದ್ರು ನೀ ಎತ್ತಾಗಿ ದುಡಿದು ಜಗಕ್ಕೆ ಅನ್ನ ಹಾಕೋ ರೈತರ್ ನಾವು